ವಿಜಯಪುರ ಜಿಲ್ಲೆ ತಾಳಿಕೋಟಿ ತಾಲೂಕಿನ ಡಾಕ್ಟರ್ ಎಂಆರ್ ಕೋಳ್ಯಾಳ ಸ್ಮರಣಾರ್ಥ ಉಚಿತ ಆರೋಗ್ಯ ಶಿಬಿರ ತಾಳಿಕೋಟಿ ಪಟ್ಟಣದ ಹಿರಿಯ ವೈದ್ಯ ದಿವಂಗತ ಡಾಕ್ಟರ್ ಎಂಆರ್ ಕೋಳ್ಯಾಳ್ ಅವರ ಇಪ್ಪತ್ನಾಲ್ಕನೇ ವರ್ಷದ ಸ್ಮರಣಾರ್ಥವಾಗಿ ಅವರ ಕುಟುಂಬದ ವೈದ್ಯರು ಮಾರ್ಚ್ ಹತ್ತರಂದು ತಮ್ಮ ಮೂರು ಆಸ್ಪತ್ರೆಗಳಲ್ಲಿ ಹೊರ ರೋಗಿಗಳ ಉಚಿತ ಆರೋಗ್ಯ ತಪಾಸಣೆ ನಡೆಸಿದರು ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದ ಡಾಕ್ಟರ್ ನಜೀರ್ ಅಹಮದ್ ಕೊಳ್ಯಾಳ್ ಅವರು ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ನಾವು ನಮ್ಮ ತಂದೆಯವರ ಸ್ಮರಣಾರ್ಥ ಈ ಉಚಿತ ಆರೋಗ್ಯ ಶಿಬಿರವನ್ನ ನಡೆಸುತ್ತಿದ್ದೇವೆ ಇಂದು ನಮ್ಮ ಮೂರು ಆಸ್ಪತ್ರೆಗಳಲ್ಲಿ ಕುಟುಂಬದ ನಾಲ್ಕು ಜನ ವೈದ್ಯರು ಉಚಿತವಾಗಿ ಸೇವೆಯನ್ನ ಕೊಡುತ್ತಿದ್ದೇವೆ ಮುಂದಿನ ವರ್ಷ ಇಪ್ಪತ್ತೈದನೇ ಸ್ಮರಣಾರ್ಥವಾಗಿ ಒಂದು ವಿಶೇಷ ಆರೋಗ್ಯ ಶಿಬಿರವನ್ನ ಹಮ್ಮಿಕೊಳ್ಳಲಿದ್ದೇವೆ ಎಂದು ಅವರು ಇಂದಿನ ಶಿಬಿರದ ಸದುಪಯೋಗವನ್ನ ಸಾರ್ವಜನಿಕರು ತಂದೆಯವರ ಉಚಿತ ಸೇವೆಯನ್ನು ಮಾಡ್ತಾ ಇದ್ದಾರೆ ಇದು ವರ್ಷ ವರ್ಷ ಇದೇ ಥರ ಮಾಡ್ತಾ ಇದ್ದಾರೆ ನಾವು ಈಗಾಗಲೇ ಎರಡು ಮೂರು ವರ್ಷ ಈ ಥರ ಸಿಕ್ಕೈತೆ ನಮಗೆ ಅವರನ್ನು ಒಳ್ಳೆಯ ಕೆಲಸ ಮಾಡುತ್ತಾರೆ ಎಲ್ಲರಿಗೂ ಇವತ್ತು ಉಚಿತ ಕ್ರಿಯೆಗೆ ನೋಡಿದ ಆತ್ಮೀಯರಿಗೆ ನಮಸ್ಕಾರ ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಸತತವಾಗಿ ನಮ್ಮ ತಂದೆಯವರ ಸ್ಮರಣಾರ್ಥವಾಗಿ ನಾವು ಮೂರು ಆಸ್ಪತ್ರೆಯಲ್ಲಿ ಉಚಿತವಾಗಿ ವೈದ್ಯಕೀಯ ಸೇವೆಯನ್ನು ಕೊಡುತ್ತಾ ಬಂದಿದ್ದೇವೆ ಅದೇ ಪ್ರಕಾರವಾಗಿ ಈ ವರ್ಷವೂ ಕೂಡ ಹತ್ತು ಮೂರು ಎರಡು ಸಾವಿರ ಇಪ್ಪತ್ತೈದು ಸುಮಾರು ಅಂದರೆ ಇವತ್ತು ಮೂರು ಆಸ್ಪತ್ರೆಗಳಲ್ಲಿ ನಮ್ಮ ತಂದೆಯವರ ಸ್ಮರಣಾರ್ಥವಾಗಿ ಮೂರು ಆಸ್ಪತ್ರೆಗಳಲ್ಲಿ ಉಚಿತವಾಗಿ ವೈದ್ಯಕೀಯ ಸೇವೆಯನ್ನು ಕೊಡಲು ಅನ್ನಿಸ್ತಾ ಇದ್ದೇವೆ ದಯವಿಟ್ಟು ನಾವೆಲ್ಲ ಅದರ ಪ್ರಯೋಜನವನ್ನು ಬದುಪಡೆದುಕೊಳ್ಳಬೇಕಾಗಿ ನಮಗೆ ಪ್ರಕ್ರಿಯೆ ಇರ್ತೀವಿ ನಿಮ್ಮ ಕುಟುಂಬದ ಎಷ್ಟು ವೈದ್ಯರಿಗೆ ಅಂತ ಕೆಲಸ ಮಾಡ್ಲಿಕ್ಕೆ ಈ ಮೂರು ಆಸ್ಪತ್ರೆಯಲ್ಲಿ ನಾವು ನಾನು ಮತ್ತು ಧರ್ಮಪತ್ನಿ ಮತ್ತು ನಮ್ಮ ಸಹೋದರ ಆರಂಭಗಳವರು ಎಂಪಾಳವರು ಅವರ ಧರ್ಮಪತ್ನಿಯವರು ಎಲ್ಲರೂ ನಾವು ಈ ಸೇವೆಯಲ್ಲಿ ನೀಡುತ್ತಾ ಇದ್ದೀವಿ ಆಮೇಲೆ ಪ್ರತಿ ವರ್ಷವೂ ಬೇರೆ ಬೇರೆ ರೀತಿಯಲ್ಲಿ ನಾವು ಡಿ ಕೆ ಸೇವೆಯನ್ನು ಉಚಿತವಾಗಿ ಕೊಡಲು ಬಯಸ್ತಾ ಇದ್ದೇವೆ ಈ ಮೊದಲು ಕಣ್ಣಿನ ಒಂದು ಉಚಿತ ಪದ ಡಾಕ್ಟರ್ ಕುಮಾರ್ ಅವರಿಂದ ಮಾಡಿಸಿದ್ದೇವೆ ಸಲ ಆಮೇಲೆ ಉಚಿತವಾಗಿ ಜನರಲ್ ಸರ್ಜರಿ ಇ ಎನ್ ಟಿ ಆಮೇಲೆ ಹೃದಯ ಸಂಬಂಧಿ ಪ್ಯಾನ್ ಇರಲಿ ಆಮೇಲೆ ಬಿ ಪಿ ಶುಗರ್ ಇಂತವರಿಗೆ ಈ ಥರ ಒಂದು ಪ್ರತಿ ವರ್ಷ ಈ ಸೇವೆಯನ್ನು ನಾವು ಮಾಡಲು ಬಯಸ್ತಾ ಮುಂದಿನ ವರ್ಷ ಇಪ್ಪತ್ತೈದು ವರ್ಷಗಳು ಆಗ್ತಾ ಇದೆ ಆ ಸಂದರ್ಭದಲ್ಲಿ ಏನಾದರೂ ದೊಡ್ಡ ಕಾರ್ಯಕ್ರಮ ನಾವು ಬೃಹತ್ ಒಂದು ಒಂದು ಆರೋಗ್ಯ ಮೇಳವನ್ನು ಮಾಡಬೇಕಂತ ನಾವೆಲ್ಲ ಆಶೆ ಪಡಿಸಿದ್ವಿ ಆಮೇಲೆ ಸಹಕಾರದಿಂದ ಅದನ್ನು ಇಪ್ಪತ್ತೈದು ವರ್ಷಕ್ಕೆ ನಾವೆಲ್ಲ ಒಂದು ದೊಡ್ಡ ಒಂದು ದೊಡ್ಡದಾದಂಥ ಒಂದು ಉಚಿತವಾದಂಥ ಆರೋಗ್ಯ ಸೇವೆಯನ್ನು ಮಾಡುವಂತ ಮಾಡಿಕೊಳ್ಳಬೇಕೆಂದು ಹೇಳಿದರು ಈ ಸಂದರ್ಭದಲ್ಲಿ ವೈದ್ಯರಾದ ಡಾಕ್ಟರ್ ಆರ್ ಎಂ ಕೋಳ್ಯಾಳ್ ಡಾಕ್ಟರ್ ಶ್ರೀಮತಿ ಎನ್ ಆರ್ ಕೋಳ್ಯಾಳ್ ಡಾಕ್ಟರ್ ಶ್ರೀಮತಿ ಟಿ ಎನ್ ಕೋಳ್ಯಾಳ್ ಹಾಗೂ ಆಸ್ಪತ್ರೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು దే కుంచ్వాళ్ సీనా కన్నడ తాళికోటె